ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಶ್ರೀಕಾಂತ್. ಇವತ್ತಿನ ನಾವು ಜ್ಞಾನೇಂದ್ರಿಯಗಳ ಬಗ್ಗೆ ಚರ್ಚೆ ಮಾಡೋ ಸ್ನೇಹಿತರೆ. ಯಾಕಂದರೆ ಯಾವುದೇ ಎಕ್ಸಾಮ್ ಬರೀ ನೀವು IAS ಇಂದ ಹಿಡಿದು PCವರೆಗೂ ಜ್ಞಾನೇಂದ್ರಿಯಗಳ ಮೇಲೆ ಭಾಳ ಕ್ವಶನ್ ಕೇಳ್ತಾ ಬರ್ತಾನೆ. ಆದ್ದರಿಂದ ಇವತ್ತಿನ ನೀವು ಕ್ಲಾಸ್ ಭಾಳ ಇಂಪಾರ್ಟೆಂಟ್ ಇದೆ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೊದಲನೇ ಪ್ರಶ್ನೆ ನೋಡಿ ಸ್ನೇಹಿತರೆ, ಚರ್ಮದ ಕಂದು ಬಣ್ಣಕ್ಕೆ ಕಾರಣವಾದ ವರ್ಣಕ. ನೋಡ್ರಿ, ಇದು IAS ಇಂದ ಹಿಡಿದು ಎಲ್ಲ ಎಕ್ಸಾಮಲ್ಲಿ ಕ್ವಶನ್ ಆಗಿದೆ ಸ್ನೇಹಿತರೆ. ನೋಡ್ರಿ, ಚರ್ಮದ ಕಂದು ಬಣ್ಣಕ್ಕೆ ಕಾರಣವಾದ ವರ್ಣಕ ಯಾವುದು? ಭಾಳ ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾನೆ. ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ನೋಡ್ರಿ, ಹಿಮೋಗ್ಲೋಬಿನ್, ಕ್ಲೋರೋಫಿಲ್, ಮೆಲಾನಿನ್, ಸಿಬಮ್. ನೋಡ್ರಿ, ಚರ್ಮದ ಕಂದು ಬಣ್ಣಕ್ಕೆ ಕಾರಣವಾದ ವರ್ಣಕ. ನೋಡ್ರಿ, ಭಾಳ ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾನೆ ಸ್ನೇಹಿತರೆ. ನೋಡ್ರಿ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ಮೆಲಾನಿನ್. ನೋಡ್ರಿ, ಮೆಲಾನಿನ್ ಇದೆಯಲ್ಲ, ಇದು ನಮ್ಮ ಚರ್ಮದ ಕಂದು ಬಣ್ಣಕ್ಕೆ ಪ್ರಮುಖವಾದ ವರ್ಣಕವಾಗಿದೆ. ಭಾಳ ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾನೆ, ನೋಟ್ ಮಾಡ್ಕೊರಿ. ನಂತರ ನೋಡ್ರಿ, ಸಮೀಪ ದೃಷ್ಟಿ ಇರುವ ಒಬ್ಬ ವ್ಯಕ್ತಿಯಲ್ಲಿ ಬಿಂಬವು ಅವನ ಕಣ್ಣಲ್ಲಿ ನೋಡ್ರಿ, ಸಮೀಪ ದೃಷ್ಟಿ ಇರುವ ಒಬ್ಬ ವ್ಯಕ್ತಿಯಲ್ಲಿ ಬಿಂಬವು ಅವನ ಕಣ್ಣುಗಳಲ್ಲಿ ಎಲ್ಲಿ ಮೂಡುತ್ತದೆ ಅಂತ ಭಾಳ ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾನೆ ಸ್ನೇಹಿತರೆ. ಆಪ್ಷನ್ ನೋಡ್ರಿ, ರೆಟಿನಾ ಮುಂಭಾಗದಲ್ಲಿ ಮೂಡುತ್ತದೆ, ರೆಟಿನಾ ಹಿಂಭಾಗದಲ್ಲಿ ಮೂಡುತ್ತದೆ, ರೆಟಿನಾ ಮೇಲೆ ಮೂಡುತ್ತದೆ, ಬಿಂಬ ಮೂಡುವುದಿಲ್ಲ. ನೋಡ್ರಿ, ನಿಮಗೆ ಆನ್ಸರ್ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ನೋಡ್ರಿ, ಸಮೀಪ ದೃಷ್ಟಿ ಇರುವ ಒಬ್ಬ ವ್ಯಕ್ತಿಯಲ್ಲಿ ಬಿಂಬವು ಅವನ ಕಣ್ಣುಗಳಲ್ಲಿ ಎಲ್ಲಿ ಮೂಡುತ್ತದೆ ಅಂತ ಭಾಳ ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾನೆ. ನೋಡ್ರಿ ಸ್ನೇಹಿತರೆ, ಇದಕ್ಕೆ ಸರಿಯಾದ ನೋಡ್ರಿ ರೆಟಿನಾ ಮುಂಭಾಗದಲ್ಲಿ. ನೋಡ್ರಿ, ಸಮೀಪ ದೃಷ್ಟಿ ಇರುವ ಒಬ್ಬ ವ್ಯಕ್ತಿಯಲ್ಲಿ ಅವನ ಬಿಂಬವು ರೆಟಿನಾ ಮುಂಭಾಗದಲ್ಲಿ ಮೂಡುತ್ತದೆ. ಇದು ಕೂಡ ಭಾಳ ಎಕ್ಸಾಮಲ್ಲಿ ಕ್ವಶನ್ ಆಗಿದೆ, ನೋಟ್ ಮಾಡ್ಕೋರಿ. ನಂತರ ನೋಡ್ರಿ, ಮೂರು ಪ್ರಾಥಮಿಕ ಬಣ್ಣಗಳೆಂದರೆ ನೋಡ್ರಿ, ಇದಂತೂ PC ಆಗಲಿ, PSI ಎಕ್ಸಾಮಲ್ಲಾಗಲಿ, ನೋಡ್ರಿ IAS ಎಕ್ಸಾಮಲ್ಲಾಗಲಿ, ಗ್ರೂಪ್ C ಎಲ್ಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದೆ. ನೋಡ್ರಿ, ಪ್ರಾಥಮಿಕ ಬಣ್ಣಗಳು ಪ್ರೈಮರಿ ಕಲರ್ಸ್. ನೋಡ್ರಿ, ಭಾಳ ಎಕ್ಸಾಮಲ್ಲಿ ಕ್ವಶನ್ ಕೇಳಿದೆ. ನೋಡ್ರಿ, ನೇರಳೆ ಬೂದು ನೀಲಿ, ಹಳದಿ ಕಿತ್ತಳೆ ಕೆಂಪು, ನೀಲಿ ಹಳದಿ ಕೆಂಪು, ನೀಲಿ ಹಸಿರು ಕೆಂಪು. ನೋಡ್ರಿ, ನಿಮಗೆ ಆನ್ಸರ್ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ನೋಡ್ರಿ, ಮೂರು ಪ್ರಾಥಮಿಕ ಬಣ್ಣಗಳೆಂದರೆ ನೋಡ್ರಿ ಸ್ನೇಹಿತರೆ, ಇದಕ್ಕೆ ಸರಿಯಾದ ನೋಡ್ರಿ ನೀಲಿ ಹಸಿರು ಕೆಂಪು. ನೋಡ್ರಿ, ಇವು ಮೂರು ಪ್ರಾಥಮಿಕ ಬಣ್ಣಗಳು. ನೋಡ್ರಿ, ನೀವು ಶಾರ್ಟ್ಕಟ್ಟಾಗಿ ಹೇಳ್ಬೇಕಂದ್ರೆ GRB ತುಪ್ಪ ಅಂತ ನೆನಪಿಟ್ಕೊಳ್ಳಿ. ನೋಡ್ರಿ, GRP ತುಪ್ಪ. ನೋಡ್ರಿ, ಗ್ರೀನ್ ರೆಡ್ ಬ್ಲೂ. ನೋಡ್ರಿ, ಇವು ಮೂರು ಪ್ರಾಥಮಿಕ ಬಣ್ಣಗಳು. ನೋಡ್ರಿ, ನೀಲಿ ಹಸಿರು ಕೆಂಪು ಇವು ಮೂರು ಪ್ರಾಥಮಿಕ ಬಣ್ಣಗಳು. ಭಾಳ ಎಕ್ಸಾಮ್ನಲ್ಲಿ ಕ್ವಶನ್ ಕೇಳಿದಾನೆ, ಆದ್ದರಿಂದ ಈ ಕ್ವಶನ್ ಇಂಪಾರ್ಟೆಂಟ್ ಆಗುತ್ತೆ. ನೋಡ್ರಿ, GRB ತುಪ್ಪ ಅಂತ ನೆನಪಿಟ್ಕೋರಿ, ಗ್ರೀನ್ ರೆಡ್ ಬ್ಲೂ. ನಂತರ ನೋಡ್ರಿ, ನಿಮಗೆ ಹತ್ತಿರದಲ್ಲಿ ಇರುವ ವಸ್ತುವನ್ನು ಸ್ಪಷ್ಟವಾಗಿ ನೋಡಲು ಆಗುತ್ತಿಲ್ಲವಾದರೆ ಅದು. ನೋಡ್ರಿ, ನಿಮಗೆ ಹತ್ತಿರದಲ್ಲಿರುವ ವಸ್ತುವನ್ನು ಸ್ಪಷ್ಟವಾಗಿ ನೋಡಲು ಆಗುತ್ತಿಲ್ಲವಾದರೆ ಅದು. ಇದು ಲಾಸ್ಟ್ ಟೈಮ್ KAS ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾನೆ ಸ್ನೇಹಿತರೆ. ನೋಡ್ರಿ, ಇದು KAS ಪ್ರಶ್ನೆ. ನೋಡ್ರಿ, ನಿಮಗೆ ಹತ್ತಿರದಲ್ಲಿರುವ ವಸ್ತುವನ್ನು ಸ್ಪಷ್ಟವಾಗಿ ನೋಡಲು ಆಗುತ್ತಿಲ್ಲವಾದರೆ ಅದು. ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಮಾಡಿರಿ. ದೂರದೃಷ್ಟಿ, ಸಮೀಪ ದೃಷ್ಟಿ, ಮಧ್ಯದೃಷ್ಟಿ, ಮೇಲಿನ ಯಾವುದೂ ಇಲ್ಲ. ನೋಡ್ರಿ, ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಮಾಡಿರಿ. ನಿಮಗೆ ಹತ್ತಿರದಲ್ಲಿರುವ ವಸ್ತುವನ್ನು ಸ್ಪಷ್ಟವಾಗಿ ನೋಡಲು ಆಗುತ್ತಿಲ್ಲ. ನೋಡ್ರಿ ಸ್ನೇಹಿತರೆ, ಇದಕ್ಕೆ ಸರಿ ಹೋಯ್ತು ನೋಡ್ರಿ ದೂರದೃಷ್ಟಿ. ನೋಡಿ, ದೂರದೃಷ್ಟಿ ಭಾಳ ಎಕ್ಸಾಮ್ ಕ್ವಶನ್ ಕೇಳಿದಾನೆ ಸ್ನೇಹಿತರೆ. ನಿಮಗೆ ಹತ್ತಿರದಲ್ಲಿರುವ ವಸ್ತುವನ್ನು ಸ್ಪಷ್ಟವಾಗಿ ನೋಡಲು ಆಗುತ್ತಿಲ್ಲವಾದರೆ ಅದು ದೂರದೃಷ್ಟಿಗೆ ಸಂಬಂಧಿಸಿದೆ, ನೋಟ್ ಮಾಡ್ಕೋರಿ. ನಂತರ ನೋಡ್ರಿ, ಶರೀರದ ಯಾವ ಭಾಗಕ್ಕೆ ಗ್ಲೂಕೋಮಾ ಕಾಯಿಲೆ ಬರುತ್ತದೆ? ನೋಡ್ರಿ, ಇದಂತೂ ಗ್ರೂಪ್ ಸಿ ಎಕ್ಸಾಮಲ್ಲಾಗಲಿ, ಲಾಸ್ಟ್ ಟೈಮ್ ಇದೆ FDA ಪರೀಕ್ಷೆಯಲ್ಲಿ ಕೇಳಿದಾನೆ, ಒಂದ್ಸಲ SDA ಪರೀಕ್ಷೆಯಲ್ಲಿ ಆಗಿದೆ, PCL ಆಗಿದೆ ಸ್ನೇಹಿತರೆ. ನೋಡ್ರಿ, ಶರೀರದ ಯಾವ ಭಾಗಕ್ಕೆ ಗ್ಲೂಕೋಮಾ ಕಾಯಿಲೆ ಬರುತ್ತದೆ? ಆಪ್ಷನ್ ನೋಡ್ರಿ, ಕಿವಿ, ಮೂಗು, ಮೂತ್ರಜನಕಾಂಗ, ಕಣ್ಣು. ನಿಮಗೆ ಆನ್ಸರ್ ಗೊತ್ತಿದ್ರೆ ಕಮೆಂಟ್ ಮಾಡಿರಿ. ಶರೀರದ ಯಾವ ಭಾಗಕ್ಕೆ ಗ್ಲೂಕೋಮಾ ಕಾಯಿಲೆ ಬರುತ್ತದೆ? ನೋಡ್ರಿ ಸ್ನೇಹಿತರೆ, ಇದಕ್ಕೆ ಸರಿಯಾದ ನೋಡ್ರಿ ಕಣ್ಣು. ನೋಡ್ರಿ, ಕಣ್ಣಿನ ಭಾಗಕ್ಕೆ ಗ್ಲೂಕೋಮಾ ಕಾಯಿಲೆ ಬರುತ್ತದೆ. ಲಾಸ್ಟ್ ಟೈಮ್ ಎಕ್ಸಾಮಲ್ಲಿ ಕೇಳಿದಾನೆ, ನೋಟ್ ಮಾಡ್ಕೋರಿ. ನಂತರ ನೋಡ್ರಿ, ಚರ್ಮದ ಕಾರ್ಯವನ್ನು ಕುರಿತು ಸರಿಯಾದ ವಿವರಣೆ ಯಾವುದು? ನೋಡ್ರಿ, ಇದು IAS ಪ್ರಶ್ನೆ. ನೋಡ್ರಿ, ಇದು IAS ಅಲ್ಲಿ ಕ್ವಶನ್ ಆಗಿದೆ. ನೋಡ್ರಿ, ಚರ್ಮದ ಕಾರ್ಯವನ್ನು ಕುರಿತು ಸರಿಯಾದ ವಿವರಣೆ ಯಾವುದು? ಆಪ್ಷನ್ ನೋಡ್ರಿ, ರಕ್ಷಣೆ ಮಾತ್ರ ಇದರ ಕಾರ್ಯ, ಇದು ದೇಹಕ್ಕೆ ಒಂದು ಆಕಾರ ನೀಡುತ್ತದೆ, ಇದು ದೇಹದಿಂದ ನೀರಿನ ಅಂಶ ನಷ್ಟವಾಗದಂತೆ ನೋಡಿಕೊಳ್ಳುತ್ತದೆ. ನಂತರ ನೋಡ್ರಿ, ಸಂವೇದನೆ ತಡೆಗಟ್ಟುವಿಕೆ ಮತ್ತು ಶಾಖ ನಿಯಂತ್ರಣ ಇದರ ಕಾರ್ಯ. ನೋಡ್ರಿ, ನಿಮಗೆ ಆನ್ಸರ್ ಗೊತ್ತಿದ್ರೆ ಕಮೆಂಟ್ ಮಾಡಿರಿ. ಇದು IAS ಅಲ್ಲಿ ಕ್ವಶನ್ ಆಗಿದೆ ಸ್ನೇಹಿತರೆ. ಚರ್ಮದ ಕಾರ್ಯವನ್ನು ಕುರಿತು ಸರಿಯಾದ ವಿವರಣೆ ಯಾವುದು? ನೋಡ್ರಿ ಸ್ನೇಹಿತರೆ, ಇದಕ್ಕೆ ಸರಿಯಾದ ನೋಡ್ರಿ, ನಮ್ಮ ಚರ್ಮ ಸಂವೇದನೆಯನ್ನು ತಡೆಗಟ್ಟುತ್ತದೆ ಮತ್ತು ಶಾಖ ನಿಯಂತ್ರಣ ಇದರ ಪ್ರಮುಖ ಕಾರ್ಯವಾಗಿದೆ ಸ್ನೇಹಿತರೆ. IAS ಅಲ್ಲಿ ಎಕ್ಸಾಮಲ್ಲಿ ಕ್ವಶನ್ ಆಗಿದೆ, ನೋಟ್ ಮಾಡ್ಕೋರಿ. ನಂತರ ನೋಡ್ರಿ, ಮಾನವ ದೇಹದಲ್ಲಿ ಅತಿ ದೊಡ್ಡ ಅಂಗ ಯಾವುದು? ನೋಡ್ರಿ, ಇದು ಲಾಸ್ಟ್ ಟೈಮ್ KAS ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ ಸ್ನೇಹಿತರೆ. ಒಂದ್ಸಲ PSI ಪರೀಕ್ಷೆಯಲ್ಲಿ ಆಗಿದೆ. ನೋಡ್ರಿ, ಮಾನವ ದೇಹದಲ್ಲಿ ಅತಿ ದೊಡ್ಡ ಅಂಗ ಯಾವುದು? ನೋಡ್ರಿ, ಹೃದಯ, ಮೆದುಳು, ಚರ್ಮ, ಲಿವರ್. ಲಿವರ್ ಅಂದರೆ ಯಕೃತ್. ನೋಡ್ರಿ, ಮಾನವ ದೇಹದಲ್ಲಿ ಅತಿ ದೊಡ್ಡ ಅಂಗ ಯಾವುದು? ನೋಡ್ರಿ, ನಿಮಗೆ ಆನ್ಸರ್ ಗೊತ್ತಿದ್ರೆ ಕಮೆಂಟ್ ಮಾಡಿರಿ. ನೋಡ್ರಿ ಸ್ನೇಹಿತರೆ, ಮಾನವ ದೇಹದಲ್ಲಿ ಅತಿ ದೊಡ್ಡ ಅಂಗ ಅಂದರೆ ನೋಡ್ರಿ, ಅತಿ ದೊಡ್ಡ ಅಂಗ ಅಂದರೆ ಅದು ಚರ್ಮ. ನೋಡ್ರಿ, ಚರ್ಮ ನಮ್ಮ ದೇಹದ ತುಂಬ ಇರುತ್ತದೆ. ಆದ್ದರಿಂದ ಮಾನವ ದೇಹದಲ್ಲಿ ಅತಿ ದೊಡ್ಡ ಅಂಗ ಅಂದರೆ ಅದು ಚರ್ಮ, ನೆನಪಿರಲಿ. ನಂತರ ನೋಡ್ರಿ, ಸೈನೈಟಿಸ್ ಎನ್ನುವುದು ದೇಹದ ಯಾವ ಭಾಗವನ್ನು ಪರಿಣಾಮ ಬೀರುತ್ತದೆ? ನೋಡ್ರಿ, ಸೈನೈಟಿಸ್ ಎಂಬುದು ದೇಹದ ಯಾವ ಭಾಗವನ್ನು ಪರಿಣಾಮ ಬೀರುತ್ತದೆ? ನೋಡ್ರಿ, ಇದು ಲಾಸ್ಟ್ ಟೈಮ್ FDA ಪ್ರಶ್ನೆ ಸ್ನೇಹಿತರೆ. ಆಪ್ಷನ್ ನೋಡ್ರಿ, ಮೂಗು, ಮೆದುಳು, ಚರ್ಮ, ಲಿವರ್. ನೋಡ್ರಿ, ಸೈನೈಟಿಸ್ ಎಂಬುದು ದೇಹದ ಯಾವ ಭಾಗಕ್ಕೆ ಪರಿಣಾಮ ಬೀರುತ್ತದೆ ಅಂತ ಲಾಸ್ಟ್ ಟೈಮ್ FDA ಪ್ರಶ್ನೆ ಕ್ವಶನ್ ಕೇಳಿದ ಸ್ನೇಹಿತರೆ. ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಮಾಡಿರಿ. ನೋಡ್ರಿ, ಇದಕ್ಕೆ ಸರಿಯಾದ ನೋಡ್ರಿ ಮೂಗು. ನೋಡ್ರಿ, ಮೂಗಿಗೆ ಸೈನೈಟಿಸ್ ಎಂಬ ಕಾಯಿಲೆ ಬರುತ್ತದೆ. ಇದು ಕೂಡ ಲಾಸ್ಟ್ ಟೈಮ್ FDA ಪ್ರಶ್ನೆ ಕ್ವಶನ್ ಆಗಿದೆ, ನೋಟ್ ಮಾಡ್ಕೋರಿ. ನಂತರ ನೋಡ್ರಿ, ಕೇಂದ್ರೀಯ ಚರ್ಮ ಸಂಶೋಧನಾ ಸಂಸ್ಥೆ ಈ ಕೆಳಗಿನ ಪ್ರದೇಶದಲ್ಲಿದೆ. ನೋಡ್ರಿ, ಇದು PSI ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. ನಿಮಗೆ ಡೌಟ್ ಇದ್ದರೆ PSI ಪ್ರಶ್ನೆ ಪತ್ರಿಕೆ ತೆಗೆದು ನೋಡ್ರಿ, ಅದರಲ್ಲಿ ಕ್ವಶನ್ ಕೇಳಿದಾನೆ. ನೋಡ್ರಿ, ಕೇಂದ್ರೀಯ ಚರ್ಮ ಸಂಶೋಧನಾ ಸಂಸ್ಥೆಯು ಈ ಕೆಳಗಿನ ಪ್ರದೇಶದಲ್ಲಿದೆ. ಆಪ್ಷನ್ ನೋಡ್ರಿ, ಬೆಂಗಳೂರು, ಚೆನ್ನೈ, ಮುಂಬೈ, ಹೈದರಾಬಾದ್. ನೋಡ್ರಿ, ಕೇಂದ್ರೀಯ ಚರ್ಮ ಸಂಶೋಧನಾ ಸಂಸ್ಥೆ ಕಂಡುಬರುವ ಸ್ನೇಹಿತರೆ ನೋಡ್ರಿ, ಇದಕ್ಕೆ ಸರಿಯಾದ ನೋಡ್ರಿ ಚೆನ್ನೈ. ನೋಡ್ರಿ, ಚೆನ್ನೈನಲ್ಲಿ ಕೇಂದ್ರೀಯ ಚರ್ಮ ಸಂಶೋಧನಾ ಸಂಸ್ಥೆ ಇದೆ. ಇದು ಲಾಸ್ಟ್ ಟೈಮ್ PSI ಎಕ್ಸಾಮಲ್ಲಿ ಕ್ವಶನ್ ಆಗಿದೆ ಸ್ನೇಹಿತರೆ. ಭಾಳ ಇಂಪಾರ್ಟೆಂಟ್ ಕ್ವಶನ್ ಇದು, ನೋಟ್ ಮಾಡ್ಕೋರಿ.
ನಂತರ ನೋಡ್ರಿ, ಸಾಮಾನ್ಯ ಪರಿಸ್ಥಿತಿಯಲ್ಲಿ ಎಷ್ಟು ಹೊತ್ತಿಗೊಮ್ಮೆ ಕಣ್ಣು ಮಿಟುಕಿಸುತ್ತೇವೆ? ನೋಡ್ರಿ, ಒಬ್ಬ ಮನುಷ್ಯನಾಗಲಿ ಒಬ್ಬ ವ್ಯಕ್ತಿಯಾಗಲಿ ಸಾಮಾನ್ಯ ಪರಿಸ್ಥಿತಿಯಲ್ಲಿ ಎಷ್ಟು ಹೊತ್ತಿಗೊಮ್ಮೆ ಕಣ್ಣು ಮಿಟುಕಿಸುತ್ತೇವೆ? ಆಪ್ಷನ್ ನೋಡ್ರಿ, ಪ್ರತಿ 2 ಸೆಕೆಂಡ್ಗೊಮ್ಮೆ, ಪ್ರತಿ 6 ಸೆಕೆಂಡ್ಗೊಮ್ಮೆ, ಪ್ರತಿ 10 ಸೆಕೆಂಡ್ಗೊಮ್ಮೆ, ಪ್ರತಿ 15 ಸೆಕೆಂಡ್ಗೊಮ್ಮೆ. ನೋಡ್ರಿ, ಇದು ಲಾಸ್ಟ್ ಟೈಮ್ ಒಂದ್ಸಲ IAS ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದಾನೆ ಸ್ನೇಹಿತರೆ. ನೋಡ್ರಿ, ಒಬ್ಬ ಮನುಷ್ಯ ಎಷ್ಟು ಹೊತ್ತಿಗೊಮ್ಮೆ ಕಣ್ಣು ಮಿಟುಕಿಸುತ್ತಾನೆ ಸ್ನೇಹಿತರೆ? ನೋಡ್ರಿ, ಭಾಳ ಎಕ್ಸಾಮಲ್ಲಿ ಭಾಳ ಇಂಪಾರ್ಟೆಂಟ್ ಕ್ವಶನ್ ಇದು. ನೋಡ್ರಿ, ಇದಕ್ಕೆ ಸರಿಯಾಯ್ತು ನೋಡ್ರಿ, ಪ್ರತಿ 6 ಸೆಕೆಂಡ್ಗೊಮ್ಮೆ ಒಬ್ಬ ಮನುಷ್ಯ ಕಣ್ಣನ್ನು ಮಿಟುಕಿಸುತ್ತಾನೆ. ಇದು IAS ಅಲ್ಲಿ ಎಕ್ಸಾಮಲ್ಲಿ ಕ್ವಶನ್ ಆಗಿದೆ ಸ್ನೇಹಿತರೆ. ಅಪ್ಲೈಡ್ ಆಗಿ KAS ಪರೀಕ್ಷೆಯಲ್ಲಿ ಕೂಡ ಕ್ವಶನ್ ಕೇಳ್ತಾನೆ, ನೋಟ್ ಮಾಡ್ಕೋರಿ. ನಂತರ ನೋಡ್ರಿ, ಕೆಳಗಿನ ಯಾವುದರ ಕೊರತೆಯಿಂದಾಗಿ ಕೆಂಪು ಬಣ್ಣ ಕೂದಲು ಮತ್ತು ಕಿತ್ತಳೆ ಬಣ್ಣದ ಚರ್ಮ ನೀಡುತ್ತದೆ? ನೋಡ್ರಿ, ಕೆಳಗಿನ ಯಾವುದರ ಕೊರತೆಯಿಂದಾಗಿ ಕೆಂಪು ಬಣ್ಣ ಕೂದಲು ಮತ್ತು ಕಿತ್ತಳೆ ಬಣ್ಣ ಚರ್ಮ ನೀಡುತ್ತದೆ? ಇದು KAS ಎಕ್ಸಾಮಲ್ಲಿ ಕ್ವಶನ್ ಆಗಿದೆ ಸ್ನೇಹಿತರೆ. ಇದು KAS ಪ್ರಶ್ನೆ. ನೋಡ್ರಿ, ಕೆಳಗಿನ ಯಾವುದರ ಕೊರತೆಯಿಂದಾಗಿ ಕೆಂಪು ಬಣ್ಣ ಕೂದಲು ಮತ್ತು ಕಿತ್ತಳೆ ಬಣ್ಣದ ಚರ್ಮ ನೀಡುತ್ತದೆ? ಆಪ್ಷನ್ ನೋಡ್ರಿ, ಪ್ರೋಟೀನ್ಗಳು ಮತ್ತು ಅಮೈನೋ ಆಮ್ಲಗಳು, ಲಿಪಿಡ್ಗಳು, ಕಾರ್ಬೋಹೈಡ್ರೇಟ್ಸ್, ನ್ಯೂಕ್ಲಿಕ್ ಆಮ್ಲ. ನೋಡ್ರಿ, ನಿಮಗೆ ಆನ್ಸರ್ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ನೋಡಿ ಸ್ನೇಹಿತರೆ, ಇದಕ್ಕೆ ಸರಿಯಾಯ್ತು ನೋಡ್ರಿ, ಪ್ರೋಟೀನ್ಗಳು ಮತ್ತು ಅಮೈನೋ ಆಮ್ಲಗಳಿಂದ ಕೆಂಪು ಬಣ್ಣ ಕೂದಲು ಮತ್ತು ಕಿತ್ತಳೆ ಬಣ್ಣ ಚರ್ಮ ನೀಡುತ್ತದೆ. ನೆನಪಿರಲಿ, ಭಾಳ ಎಕ್ಸಾಮಲ್ಲಿ ಕ್ವಶನ್ ಆಗಿದೆ, ನೋಟ್ ಮಾಡ್ಕೋರಿ. ನಂತರ ನೋಡ್ರಿ, ಬೆವರುವಿಕೆ ಮುಖ್ಯ ಅನುಕೂಲ. ನೋಡ್ರಿ, ಬೆವರುವಿಕೆ ಮುಖ್ಯ ಅನುಕೂಲ. ನೋಡ್ರಿ, ಸಾಮಾನ್ಯ ಆರೋಗ್ಯದ ಸುಧಾರಣೆ, ಚರ್ಮದ ರಂಧ್ರವನ್ನು ತೆರೆಯಲು, ದೇಹದ ಉಷ್ಣತೆ ನಿಯಂತ್ರಿಸಲು, ದೇಹದ ವಾಸನೆಯನ್ನು ಹೊರಹಾಕಲು. ನೋಡ್ರಿ, ನಾವು ಬೆವರ್ತೀವಲ್ಲ, ಹಾಗಾದರೆ ಅದರಿಂದ ಏನು ಅನುಕೂಲವಾಗುತ್ತೆ ಅಂತ ಕ್ವಶನ್ ಕೇಳ್ತಾ ಬರ್ತಾನೆ ಸ್ನೇಹಿತರೆ. ನೋಡ್ರಿ, ಇದಕ್ಕೆ ಸರಿಯಾದ ನೋಡ್ರಿ, ನಮ್ಮ ದೇಹದ ಉಷ್ಣತೆಯನ್ನು ನಿಯಂತ್ರಿಸುತ್ತದೆ ಬೆವರು. ನೆನಪಿರಲಿ, ಭಾಳ ಎಕ್ಸಾಮಲ್ಲಿ ಕ್ವಶನ್ ಆಗಿದೆ ಸ್ನೇಹಿತರೆ. ನಮ್ಮ ಬೆವರು ಅದು ಎದಕ್ಕೆ ಅನುಕೂಲ ಮಾಡಿಕೊಡುತ್ತೆ ಅಂತ ಕೇಳಿದರೆ ಅದು ನಮ್ಮ ದೇಹದ ಉಷ್ಣತೆಯನ್ನು ನಿಯಂತ್ರಿಸಲು ಸಹಾಯಕವಾಗಿದೆ, ನೆನಪಿರಲಿ. ನಂತರ ನೋಡ್ರಿ, ಮಾನವ ಕಣ್ಣಿನ ವಿಭಿನ್ನ ದೃಷ್ಟಿ ಅಂತರ ಎಷ್ಟು? ನೋಡ್ರಿ, ಇದು ಕೂಡ PSI ಪ್ರಶ್ನೆ ಕ್ವಶನ್ ಆಗಿದೆ. ಮಾನವ ಕಣ್ಣಿನ ವಿಭಿನ್ನ ದೃಷ್ಟಿ ಅಂತರ ಎಷ್ಟು? ನೋಡ್ರಿ, 15 ಸೆಂಟಿಮೀಟರ್, 25 ಸೆಂಟಿಮೀಟರ್, 30 ಸೆಂಟಿಮೀಟರ್, 40 ಸೆಂಟಿಮೀಟರ್. ನೋಡಿ ಸ್ನೇಹಿತರೆ, ಮಾನವ ಕಣ್ಣಿನ ವಿಭಿನ್ನ ದೃಷ್ಟಿ ಅಂತರ ಎಷ್ಟು ಅಂತ ಕ್ವಶನ್ ಕೇಳ್ತಾನೆ ಸ್ನೇಹಿತರೆ. ನೋಡ್ರಿ, ಇದಕ್ಕೆ ಸರಿ ಆಯ್ತು ನೋಡ್ರಿ, 25 ಸೆಂಟಿಮೀಟರ್. ನೋಡ್ರಿ, ಭಾಳ ಎಕ್ಸಾಮ್ ಕ್ವಶನ್ ಆಗಿದೆ. ಮಾನವ ಕಣ್ಣಿನ ವಿಭಿನ್ನ ದೃಷ್ಟಿ ಅಂತರ ಎಷ್ಟು ಕೇಳಿದರೆ 25 ಸೆಂಟಿಮೀಟರ್, ನೆನಪಿರಲಿ. ನಂತರ ನೋಡ್ರಿ, ಕೇಳುವ ಹಾನಿ ಉಂಟು ಮಾಡುವ ಶಬ್ದ ತೀವ್ರತೆ. ನೋಡ್ರಿ, ನಮಗೆ ಎಷ್ಟು ಶಬ್ದ ತೀವ್ರತೆ ನಮಗೆ ಹಾನಿ ಉಂಟು ಮಾಡುತ್ತದೆ ಕಿವಿಗೆ ಅಂತ ಕೇಳಿದ್ರೆ ಸ್ನೇಹಿತರೆ, 70 ಡೆಸಿಬಲ್, 80 ಡೆಸಿಬಲ್, 100 ಡೆಸಿಬಲ್, 120 ಡೆಸಿಬಲ್. ನೋಡ್ರಿ ಸ್ನೇಹಿತರೆ, ಒಬ್ಬ ಮನುಷ್ಯನಿಗೆ ಕಿವಿಗೆ ಹಾನಿ ಉಂಟು ಮಾಡುವ ಶಬ್ದ ತೀವ್ರತೆ ಅಂತ ಕೇಳಿದ್ರೆ ಸ್ನೇಹಿತರೆ, ಅದು ನೋಡ್ರಿ 120 ಡೆಸಿಬಲ್, ನೆನಪಿರಲಿ. ಇದು ಕೂಡ KAS ಪ್ರಶ್ನೆ ಸ್ನೇಹಿತರೆ, ನೆನಪಿರಲಿ. ನೋಡ್ರಿ, 120 ಡೆಸಿಬಲ್ಗಿಂತ ಜಾಸ್ತಿ ಶಬ್ದ ಇದ್ದರೆ ಅದು ನಮ್ಮ ಕಿವಿಗೆ ಹಾನಿಯನ್ನು ಉಂಟು ಮಾಡುತ್ತದೆ, ನೆನಪಿರಲಿ.
ನಂತರ ನೋಡ್ರಿ, ಈ ಕೆಳಗಿನ ಯಾವ ಅಂಗಗಳಲ್ಲಿ ರಕ್ತನಾಳಗಳಿಲ್ಲ? ನೋಡ್ರಿ, ಇದು ಕೂಡ ಒಂದ್ಸಲ KAS ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ ಸರಿ. ನೋಡ್ರಿ, ಕ್ವಶನ್ ನೋಡ್ರಿ, ಕೆಳಗಿನ ಯಾವ ಅಂಗಗಳಲ್ಲಿ ರಕ್ತನಾಳಗಳಿಲ್ಲ? ನೋಡ್ರಿ, ಭಾಳ ಇಂಪಾರ್ಟೆಂಟ್ ಕ್ವಶನ್ ಸ್ನೇಹಿತರೆ. ಗುಲ್ಮ, ಕಾರ್ನಿಯಾ, ಲಿವರ್, ಮೇಲಿನ ಯಾವುದು? ನೋಡ್ರಿ, ಈ ಕೆಳಗಿನ ಯಾವ ಅಂಗಗಳಲ್ಲಿ ರಕ್ತನಾಳಗಳಿಲ್ಲ? ಭಾಳ ಇಂಪಾರ್ಟೆಂಟ್ ಕ್ವಶನ್ ಸ್ನೇಹಿತರೆ. ನೋಡ್ರಿ, ಇದಕ್ಕೆ ಸರಿಯಾದ ನೋಡ್ರಿ ಕಾರ್ನಿಯಾ. ನೋಡ್ರಿ, ಕಾರ್ನಿಯಾದಲ್ಲಿ, ನಮ್ಮ ಕಣ್ಣಿನಲ್ಲಿರುವ ಕಾರ್ನಿಯಾದಲ್ಲಿ ರಕ್ತನಾಳಗಳು ಕಂಡುಬರುವುದಿಲ್ಲ. ಭಾಳ ಇಂಪಾರ್ಟೆಂಟ್ ಕ್ವಶನ್ ಸ್ನೇಹಿತರೆ. ಇದು KAS ಎಕ್ಸಾಮಲ್ಲಿ ಕ್ವಶನ್ ಆಗಿದೆ, ನೋಟ್ ಮಾಡ್ಕೋರಿ. ನಂತರ ನೋಡ್ರಿ, ವರ್ಣಾಂಧತೆಯನ್ನು ಹೊಂದಿರುವವರು ಅಂದರೆ ಕುರುಡರು ಈ ಎರಡು ಬಣ್ಣಗಳನ್ನು ಪ್ರತ್ಯೇಕಿಸಲು ಅಥವಾ ಗುರುತಿಸಲು ಕಷ್ಟವಾಗುತ್ತದೆ. ನೋಡ್ರಿ, ಇದು ಎಲ್ಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾನೆ ಸ್ನೇಹಿತರೆ. PC ಆಗಲಿ, PSI, KAS, FD ಎಲ್ಲ ಪ್ರಶ್ನೆ ಕ್ವಶನ್ ಕೇಳಿದಾನೆ. ನೋಡಿ, ವರ್ಣಾಂಧತೆ ಹೊಂದಿರೋರು ಅಥವಾ ಕುರುಡುತನ ಹೊಂದಿರೋರು ಈ ಎರಡು ಬಣ್ಣಗಳನ್ನು ಪ್ರತ್ಯೇಕಿಸಲು ಕಷ್ಟವಾಗುತ್ತದೆ. ಆಪ್ಷನ್ ನೋಡ್ರಿ, ಹಸಿರು ಮತ್ತು ಕೆಂಪು, ಬಿಳಿ ಮತ್ತು ಕೆಂಪು, ನೀಲಿ ಮತ್ತು ಕೆಂಪು, ಕೆಂಪು ಮತ್ತು ಕಪ್ಪು. ನೋಡ್ರಿ, ನಿಮಗೆ ಆನ್ಸರ್ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ. ನೋಡ್ರಿ ಸ್ನೇಹಿತರೆ, ಇದಕ್ಕೆ ಸರಿಯಾದ ನೋಡ್ರಿ ಹಸಿರು ಮತ್ತು ಕೆಂಪು. ನೋಡ್ರಿ, ಹಸಿರು ಮತ್ತು ಕೆಂಪು ಇದನ್ನು ವರ್ಣಾಂಧತೆ ಹೊಂದಿರುವವರು ಆ ಬಣ್ಣವನ್ನು ಗುರುತಿಸಲು ಕಷ್ಟವಾಗುತ್ತದೆ. ಇದು ಕೂಡ ಭಾಳ ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾನೆ, ಆದ್ದರಿಂದ ಇದಕ್ಕೆ ಸರಿಯಾದ ನೋಡ್ರಿ ಹಸಿರು ಮತ್ತು ಕೆಂಪು. ನಂತರ ನೋಡ್ರಿ ಸ್ನೇಹಿತರೆ, ಮಾನವನ ದೇಹವನ್ನು ಚರ್ಮದ ಮೂಲಕ ಪ್ರವೇಶಿಸುವ ಹುಳ. ನೋಡ್ರಿ, ಇದು ಒಂದ್ಸಲ FDA ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ ಸ್ನೇಹಿತರೆ. ನೋಡ್ರಿ, ನಮ್ಮ ಮಾನವನ ದೇಹದಲ್ಲಿ ಚರ್ಮದ ಮೂಲಕ ಪ್ರವೇಶಿಸುವ ಒಂದು ಹುಳ ಯಾವುದು ಅಂತ ಕ್ವಶನ್ ಕೇಳಿದಾನೆ. ನೋಡ್ರಿ, ಚಪ್ಪಟೆ ಹುಳ, ಕೊಕ್ಕೆ ಹುಳ, ದುಂಡುಗಳು, ದಾರದ ಹುಳ. ನೋಡ್ರಿ, ಮಾನವನ ದೇಹವನ್ನು ಚರ್ಮದ ಮೂಲಕ ಪ್ರವೇಶಿಸುವ ಹುಳ. ನೋಡ್ರಿ, FDA ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ ಸ್ನೇಹಿತರೆ. ನೋಡ್ರಿ ಸ್ನೇಹಿತರೆ, ಇದಕ್ಕೆ ಸರಿಯಾದ ನೋಡ್ರಿ ದುಂಡುಗಳು. ಅಂದರೆ ದುಂಡು ಒಂದು ಹುಳ ಇರುತ್ತೆ ಸ್ನೇಹಿತರೆ, ಅದು ನಮ್ಮ ದೇಹವನ್ನು ಚರ್ಮದ ಮೂಲಕ ನಮ್ಮ ದೇಹಕ್ಕೆ ಪ್ರವೇಶ ಮಾಡುತ್ತದೆ. ಇದು ಕೂಡ ಭಾಳ ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾನೆ, ನೆನಪಿರಲಿ. ನಂತರ ನೋಡ್ರಿ, ಮಯೋಪಿಯಾ ಸಂಪರ್ಕ ಹೊಂದಿದೆ. ನೋಡ್ರಿ, ಮಯೋಪಿಯಾ ಯಾವುದಕ್ಕೆ ಸಂಪರ್ಕ ಹೊಂದಿದೆ? ನೋಡ್ರಿ, ಇದು PC ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ ಸ್ನೇಹಿತರೆ. ನೋಡ್ರಿ, ಮಯೋಪಿಯಾ ಎಂಬುದು ಯಾವುದಕ್ಕೆ ಸಂಪರ್ಕ ಹೊಂದಿದೆ? ಆಪ್ಷನ್ ನೋಡ್ರಿ, ಕಿವಿಗಳು, ಕಣ್ಣುಗಳು, ಶ್ವಾಸಕೋಶ, ಚರ್ಮ. ನೋಡ್ರಿ, ಮಯೋಪಿಯಾ ಎಂಬುದು ಯಾವುದಕ್ಕೆ ಸಂಪರ್ಕ ಹೊಂದಿದೆ ಅಂತ ಕ್ವಶನ್ ಕೇಳ್ತಾ ಬರ್ತಾನೆ ಸ್ನೇಹಿತರೆ. ನೋಡ್ರಿ, ಇದಕ್ಕೆ ಸರಿಯಾದ ನೋಡ್ರಿ ಕಣ್ಣುಗಳು. ನೋಡ್ರಿ, ಕಣ್ಣುಗಳಿಗೆ ಮಯೋಪಿಯಾ ಸಂಪರ್ಕ ಹೊಂದಿದೆ, ನೆನಪಿರಲಿ. ನಂತರ ನೋಡ್ರಿ, ಮನುಷ್ಯನ ಚರ್ಮದ ಅಧ್ಯಯನಕ್ಕೆ ಸಂಬಂಧಿಸಿದ ವಿಜ್ಞಾನ ಶಾಖೆ ಅಂದರೆ ಚರ್ಮದ ಅಧ್ಯಯನವನ್ನು ಏನೆಂದು ಕರೆಯುತ್ತಾರೆ ಅಂತ ಕ್ವಶನ್ ಕೇಳ್ತಾ ಬರ್ತಾನೆ ಸ್ನೇಹಿತರೆ. ಆಪ್ಷನ್ ನೋಡ್ರಿ, ಶರೀರಶಾಸ್ತ್ರ, ಅಂಗರಚನಾಶಾಸ್ತ್ರ, ಬಯೋಕೆಮಿಸ್ಟ್ರಿ, ಚರ್ಮ ರೋಗ. ನೋಡ್ರಿ, ನಿಮಗೆ ಆನ್ಸರ್ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ನೋಡಿ ಸ್ನೇಹಿತರೆ, ಇದಕ್ಕೆ ಆನ್ಸರ್ ಚರ್ಮ ರೋಗ ಅಂದರೆ ಡರ್ಮಟಾಲಜಿಸ್ಟ್ ಅಂತ ಕರೀತಾರೆ, ನೆನಪಿರಿ ಸ್ನೇಹಿತರೆ. ಇದಕ್ಕೆ ಡರ್ಮಟಾಲಜಿಸ್ಟ್ ಅಂತ ಕರೀತಾರೆ ಸ್ನೇಹಿತರೆ. ಅಂದರೆ ಚರ್ಮದ ಬಗ್ಗೆ ಅಧ್ಯಯನ ಮಾಡುವ ಡಾಕ್ಟರ್ಗಳಿಗೆ ಡರ್ಮಟಾಲಜಿಸ್ಟ್ ಅಂತ ಕರೀತಾರೆ. ಇದು ಕೂಡ ಎಕ್ಸಾಮಲ್ಲಿ ಕ್ವಶನ್ ಆಗಿದೆ, ನೆನಪಿರಲಿ. ನೋಡ್ರಿ, ಮನುಷ್ಯನ ಚರ್ಮದ ಅಧ್ಯಯನಕ್ಕೆ ಸಂಬಂಧಿಸಿದ ವಿಜ್ಞಾನ ಶಾಖೆ ಚರ್ಮ ರೋಗ ಅಥವಾ ಡರ್ಮಟಾಲಜಿಸ್ಟ್ ಅಂತ ಕರೀತಾರೆ, ನೆನಪಿರಲಿ.
ನಂತರ ನೋಡಿ ಸ್ನೇಹಿತರೆ, ಕೊನೆಯ ಪ್ರಶ್ನೆ, ಕಣ್ಣಿನ ಯಾವ ಭಾಗದಲ್ಲಿ ವಸ್ತುವಿನ ಚಿತ್ರ ರೂಪುಗೊಳ್ಳುತ್ತೆ? ನೋಡ್ರಿ, ಕಣ್ಣಿನ ಯಾವ ಭಾಗದಲ್ಲಿ ವಸ್ತುವಿನ ಚಿತ್ರಣ ಅಥವಾ ಚಿತ್ರವು ರೂಪುಗೊಳ್ಳುತ್ತದೆ? ಇದು ಕೂಡ PSI ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ ಸ್ನೇಹಿತರೆ. ನೋಡ್ರಿ, ಕಣ್ಣಿನ ಯಾವ ಭಾಗದಲ್ಲಿ ವಸ್ತುವಿನ ಚಿತ್ರವು ರೂಪುಗೊಳ್ಳುತ್ತದೆ? ನೋಡ್ರಿ, ಲೆನ್ಸ್, ಕೋರೈಡ್, ರೆಟಿನಾ, ಐರಿಸ್. ನೋಡ್ರಿ, ನಿಮಗೆ ಆನ್ಸರ್ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಕಣ್ಣಿನ ಯಾವ ಭಾಗದಲ್ಲಿ ವಸ್ತುವಿನ ಚಿತ್ರ ರೂಪುಗೊಳ್ಳುತ್ತದೆ? ನೋಡ್ರಿ ಸ್ನೇಹಿತರೆ, ಇದಕ್ಕೆ ಸರಿಯಾದ ನೋಡ್ರಿ ರೆಟಿನಾ ಭಾಗದಲ್ಲಿ. ನೋಡ್ರಿ, ನಮ್ಮ ರೆಟಿನಾ ಭಾಗದಲ್ಲಿ ವಸ್ತುವಿನ ಚಿತ್ರಣ ರೂಪುಗೊಳ್ಳುತ್ತದೆ. ಇದು ಲಾಸ್ಟ್ ಟೈಮ್ PSI ಪ್ರಶ್ನೆ ಕ್ವಶನ್ ಆಗಿದೆ ಸ್ನೇಹಿತರೆ. ಇಷ್ಟೆಲ್ಲ ನೀವು ಜ್ಞಾನೇಂದ್ರಿಯಗಳ ಬಗ್ಗೆ ಪ್ರಮುಖವಾಗಿ ತಿಳಿದಿರಲೇಬೇಕು. ನನ್ನ ಹಿಂದಿನ ತರಗತಿ ನಾನು ರಕ್ತದ ಬಗ್ಗೆ ಆಗಲಿ, ಜೀವಕೋಶದ ಬಗ್ಗೆ ಆಗಲಿ ಸ್ನೇಹಿತರೆ ತರಗತಿ ಮಾಡಿದ್ದೀನಿ. ಆ ತರಗತಿ ನೋಡಿ, ನಿಮಗೆ ಮುಂದೆ ಬರುವಂಥ ಎಲ್ಲ ಪರೀಕ್ಷೆಗಳು ಹೆಲ್ಪ್ ಆಗುತ್ತೆ. ಯಾರು ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ. ಯಾರು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿಲ್ಲ, ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಚಾನಲ್ ಲಿಂಕ್ ಇರುತ್ತೆ, ಜಾಯ್ನ್ ಆಗಿ. ಮತ್ತೆ ಮುಂದಿನ ತರಗತಿಯಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.